Hi all, welcome back to my channel Rakshitha Vlogs. Hi all, ಇವತ್ತು ಫ್ರೈಡೇ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೈಡೇ ಪೂಜೆ ಎಲ್ಲ ಮಾಡಿ ನಾನು ಕಜ್ಜಾಯಕ್ಕೆ ನೆನೆ ಹಾಕ್ತಾ ಇದ್ದೀನಿ. ಅಕ್ಕಿ ತೊಳೆದ್ಬಿಟ್ಟು ಕಜ್ಜಾಯಕ್ಕೆ ನೆನೆ ಹಾಕ್ತಾಯಿದ್ದೆ. ಮತ್ತು ತಪ್ಪಲೆಗೂ ಅಷ್ಟೇ ಪೂಜೆ ಎಲ್ಲ ಮಾಡಬೇಕಲ್ವ, ಚೆನ್ನಾಗಿ ಬರಲಿ ಕಜ್ಜಾಯ ಅಂತ. ಅದು ಅಂದರೆ ಪ್ರೊಸೀಜರ್, ನಾನು ದೇವ್ರ ಮನೇಲೇ ಇಟ್ಬಿಡ್ತಾ ಇದ್ದೀನಿ. ಜಾಗ ಇರೋದ್ರಿಂದ ದೇವ್ರ ಮನೇಲೇ ಇಟ್ಬಿಟ್ರೆ ಅಲ್ಲಿ ಯಾರೂ ಓಡಾಡಲ್ಲ ಆ ಥರ ಅಂತ. ನೆಕ್ಸ್ಟು ಏನು ಎತ್ತ ಅಂತ ಮುಂದೆ ಹಂಗೆ ಡೀಟೇಲಾಗಿ ಹೇಳ್ತೀನಿ. ನನ್ನ ಮನೇಲಿ ಹಬ್ಬ ಇರೋದು ಸಂಡೇ, ಮಂಡೇ, ಸಂಡೇ ಏಕಾದಶಿ ಇರೋದು. ನಾನು ಫ್ರೈಡೇನೇ ನೆನೆ ಹಾಕ್ತಾಯಿದ್ದೀನಿ. ಒಂದು ಜಸ್ಟ್ ಟೂ ಗ್ಲಾಸಷ್ಟು ಹಾಕ್ತಾಯಿರೋದು. ಅದಾದಮೇಲೆ ಪು ಇದು ಕ್ಲೀನಿಂಗೂ ಅಷ್ಟೇ, ದೇವ್ರ ಮನೆ ಕ್ಲೀನಿಂಗು ಇವತ್ತು ಏನು ಮಾಡ್ಕೊತಾ ಇರಲಿಲ್ಲ, ಶುಕ್ರವಾರ ಆಗಿರೋದ್ರಿಂದ. ಫಸ್ಟ್ ಪ್ರೀವಿಯಸ್ ಡೇ ಅಂದರೆ ನಾರ್ಮಲ್ ಜಸ್ಟ್ ಕ್ಲೀನಿಂಗು, ಒಂದೊಂದು ಹೂವು ಇಟ್ಬಿಟ್ಟು ಪೂಜೆ ಮಾಡೋದು ಅಂತ. ತಿರ್ಗಾ ಯಾಕಂದರೆ ನಾಳೆ ಸ್ಯಾಟರ್ಡೇ ಎಲ್ಲ ನೀಟಾಗಿ ದೇವ್ರ ಮನೆಯೆಲ್ಲ ವಾಶ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ನಾನು ಇವತ್ತೇನು ಜಾಸ್ತಿ ಹೂವು ಎಲ್ಲ ಹಾಕಿ ಇದು ಮಾಡಿರಲಿಲ್ಲ. ತಿರ್ಗಾ ಸಂಡೇಗೆ ಮಾಡಬೇಕಲ್ವ ಅಂದ್ಬಿಟ್ಟು ಸ್ಯಾಟರ್ ನಾಳೆ ಇನ್ನೊಂದು ದಿವಸ ಅಂದರೆ ಸ್ಯಾಟರ್ಡೇ ಮಧ್ಯಾಹ್ನ ಹಂಗೆ ಎಲ್ಲ ತೊಳ್ಕೊಂಡು ಡೀಪಾಗಿ ಕ್ಲೀನ್ ಮಾಡೋಣ ಅಂತ. ಇವಾಗ ಆ ತಪ್ಪಲೆಗೂ ಅಷ್ಟೇ ಅರ್ಶಿಣದ ದಾರ, ಐದೆಳೆ ಅರ್ಶಿಣದ ದಾರ ಕಟ್ತಾಯಿದ್ದೀನಿ ನಾನು. ಅಂದರೆ ಇದೆಲ್ಲ ಒಂಥರ ಪ್ರೊಸೀಜರ್ ಇದು. ನಮ್ಮ ಅತ್ತೆನೂ ಫಸ್ಟ್ ಇದು ಮಾಡ್ತಾಯಿದ್ರು. ಈ ಹಬ್ಬಕ್ಕೆ ನಾವು ಕಜ್ಜಾಯ ಮಾಡಲೇಬೇಕು ಅಂತ, ಅಂದರೆ ಅವಾಗಿಂದನೂ ಮಾಡ್ಕೊಂಬಂದರೆ ನಾವು ಅದನ್ನೇ ಫಾಲೋ ಮಾಡ್ತಾಯಿದ್ದೀವಿ ಯಾವಾಗಲೂ. ಅದು ಕಜ್ಜಾಯ ಸ್ಟೋರಿಗೆ ನಾನು ಆಮೇಲೆ ಬರ್ತೀನಿ. ಇವಾಗ ಇವಾಗ ಏನು ಪ್ರೊಸೀಜರ್ ಇದೆ ಅದನ್ನು ಮಾಡ್ತಾಯಿದ್ದೀವಿ ನಾವು. ಆ ಪ್ರೊಸೀಜರ್ ಎಲ್ಲ ಆದಮೇಲೆ ಅಲ್ಲಿ ಸೈಡಲ್ಲೆಲ್ಲ ಹೂವು ಇಟ್ಬಿಟ್ಟು ಗಂಧದ ಕಡ್ಡಿ ಹಚ್ಬಿಟ್ಟು ಪೂಜೆ ಮಾಡಿ, ತಿರ್ಗಾ ಇವಾಗ ದೇವ್ರಿಗೂ ಎಲ್ಲ ದೀಪ ಹಚ್ಚಿದ್ನಲ್ಲ, ಎಲ್ಲ ಒಟ್ಟಿಗೆ ಪೂಜೆ ಮಾಡ್ಕೊಂಬರೋಣ ಅಂದ್ಬಿಟ್ಟು ಇವಾಗೆಲ್ಲ ಪೂಜೆ ಮಾಡ್ತಾಯಿದ್ದೀನಿ. ದೇವ್ರ ಮನೇಲಿ ನಮಗೆ ಈ ಕಡೆ ಜಾಗ ಇದೆ ಎಲ್ಲ ಇಟ್ಕೊಳ್ಳೋದಕ್ಕೆ, ಸೊ ಹಂಗಾಗಿ ಎಲ್ಲೇ ಇಟ್ಟಿರೋಣ ಅಂದ್ಬಿಟ್ಟು ನಾನು ಈ ಪಾತ್ರೆಲೆ ನೆನೆ ಹಾಕಬೇಕು ಅಂದ್ಬಿಟ್ಟು, ಅಂದರೆ ಸ್ವಲ್ಪನೇ ಹಾಕ್ತಾ ಇರೋದಲ್ವ, ಹಂಗಾಗಿ ದೊಡ್ಡದೆಲ್ಲ ಏನು ಬೇಕಾಗಲ್ಲ. ಜಸ್ಟ್ ಈ ಟೈಮ್ ನಾನು First Time Try ಮಾಡ್ತಾ ಇರೋದು ಇದು. ಯಾವಾಗಲೂ ನಮ್ಮ ಅತ್ತೆನೇ ಎಲ್ಲ ನೆನೆ ಹಾಕ್ತಾಯಿದ್ದಿದ್ದು, ಮಾಡ್ತಾಯಿದ್ದಿದ್ದು, ಅದೆಲ್ಲ ಪ್ರೊಸೀಜರ್ ಇದು. ಈ ಸತಿ ನಾನು ಫುಲ್ಲು ಪ್ರೊಸೀಜರ್ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ಲಾಸ್ಟ್ ಟೈಮು ಮಾತ್ರ ವಿಜಯ ಆಂಟಿ ಬಂದಿದ್ದರು. ಲಾಸ್ಟ್ ಟೈಮ್ ವಿಜಯ ಆಂಟಿನೇ ಮಾಡಿಕೊಟ್ಟಿದ್ರು ಫುಲ್ಲು ಕಜ್ಜಾಯ ಅದೆಲ್ಲನೂ.
ನಾನು ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಇವತ್ತು ದೇವ್ರ ಮನೆ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋದಿದೆ. ಮತ್ತು ಕಜ್ಜಾಯ ಪಾಕ ಎಲ್ಲ ನೆನೆ ಕಜ್ಜಾಯ ಎಲ್ಲ ನೆನೆಯಕ್ಕಿಲ್ವಲ್ಲ, ಅದು ಪಾಕ ಎಲ್ಲ ತೆಗಿಬೇಕು. ಸೊ ಅದಕ್ಕೆ ಒಟ್ಟಿಗೆ ರೆಡಿಯಾಗಿ ಬಂದ್ಬಿಡೋಣ ಅಂತ. ನಾಳೆ ಇರೋದು ಏಕಾದಶಿ ಹಬ್ಬ, ಸಂಡೇ. ಬರ್ತಾ ಇದ್ದಾನೆ.
ಸಿಂಪಲಾಗಿ ನಾ ಇದು ನಮ್ಮ ಮಮ್ಮಿ ಸಾರಿ ಇದು, ನಾನು ತೋರಿಸಿರ್ತೀನಿ ನನ್ನ ವೀಡಿಯೋದಲ್ಲಿ. ಇವಾಗ ನಮ್ಮ ಮಮ್ಮಿ ನನ್ನ ವೀಡಿಯೋ ನೋಡಿದ್ರೆ ಫುಲ್ ಖುಷಿ ಆಗ್ಬಿಟ್ಟಿರ್ತಾರೆ. ನಾನು ಮಿಕ್ಸ್ ಮ್ಯಾಚ್ ಮಾಡಿಕೊಂಡು ಬ್ಲೌಸು ಹಾಕ್ಕೊಂಡಿದ್ದೀನಿ.
ಇವತ್ತು ನೆಕ್ಸ್ಟ್ ಡೇ ಅಂದರೆ ಸ್ಯಾಟರ್ಡೇ. ಇವತ್ತು ನಾನು ಕಜ್ಜಾಯ ಎಲ್ಲ ಅದು ನೀರೆಲ್ಲ ಬಗ್ಸ್ಬಿಟ್ಟು ಒಂದು ಪಂಚೆ ಬಟ್ಟೆ ತೊಗೊಂಡು ಅದೆಲ್ಲ ಆರಿಸ್ಬಿಟ್ಟು ಅದೆಲ್ಲ ಪ್ರೊಸೀಜರ್ ನಾನು ಈ ಸತಿ ನೋಡ್ಕೊಂಡಿದ್ದೆ, ಒಂದು ಸತಿ ಟ್ರೈ ಮಾಡೋಣ ಅಂತ. ಲಾಸ್ಟ್ ಟೈಮೆಲ್ಲ ಆಂಟಿ ಬಂದೆಲ್ಲ ಮಾಡಿದ್ರಲ್ವ, ಆಂಟಿನೂ ಹೇಳ್ಕೊಟ್ಟಿದ್ರು. ಮತ್ತು ಫುಲ್ ಪ್ರೊಸೀಜರ್ ಎಲ್ಲ ಆಂಟಿನೇ ಮಾಡಿದ್ರು. ಎಷ್ಟು ಕ್ವಿಕ್ಕಾಗಿ ಫೈವ್ ಮಿನಿಟ್ಸ್ ಅಷ್ಟೇ ನೀಟಾಗಿ ಪಾಕ ಎಲ್ಲ ಬಂತು, ಎಲ್ಲ ಚೆನ್ನಾಗಿ ಬಂತು. ಆಂಟಿ ಫುಲ್ಲು ಪ್ರೊಸೀಜರ್ ಚೆನ್ನಾಗಿ ಮಾಡಿದ್ರು ಮತ್ತು ಕಜ್ಜಾಯ ಪಾಕ ಎಲ್ಲನೂ ಚೆನ್ನಾಗಿ ಬಂತು. ಈ ಟೈಮ್ ನಾನು ಅಂದರೆ ಸ್ವಲ್ಪನೇ ಮಾಡ್ತಾ ಇರೋದಲ್ವ, ಈ ಸತಿ ಆ್ಯಸ್ ಸಿಂಪಲ್ ಆ್ಯಸ್ ಮಕ್ಕಳಿರೋದ್ರಿಂದ ಹಿಡ್ಕೊಂಡು ಮತ್ತು ಈ ಸತಿ ಯಾರನ್ನೂ ಇನ್ವೈಟ್ ಮಾಡ್ತಾ ಇರಲಿಲ್ಲ ನಾವು. ಹಾಗಾಗಿ ಸುಮ್ಮನೆ ಅಂದರೆ ಒಂದೊಂದು ಸತಿ ಗ್ರ್ಯಾಂಡಾಗಿ ಮಾಡಿರ್ತೀವಿ, ಒಂದೊಂದು ಸತಿ ಸಿಂಪಲಾಗಿ ಮಾಡ್ಕೊತೀವಿ ಹಾಗೆ. ಹಾಗಾಗಿ ಇವಾಗ ನಾನೇ ಒಂದು ಮೂರ್ನಾಲ್ಕು ಸತಿ ಚೆನ್ನಾಗಿ ಅಕ್ಕಿ ಎಲ್ಲ ತೊಳ್ದು ನಾನು ಹಾರಕ್ಕೆ ಇಟ್ಬಿಡೋಣ, ಅದು ಟೂ ಅವರ್ಸ್ ಎಲ್ಲ ಆರಬೇಕು. ಪ್ರೊಸೀಜರ್ ಅದು ಏನೇನೋ ಇರುತ್ತೆ. ನಾನು ಬೇರೆ ಅಡುಗೆ ಎಲ್ಲ ಹೆಂಗೆಂಗೋ ಮಾಡಿಬಿಡ್ತೀನಿ, ಅಂದರೆ ಈ ನಾನ್ ವೆಜ್ ಆಗಿರ್ಬೋದು ಮತ್ತು ಬೇರೆದೆಲ್ಲ ಮಾಡಿಬಿಡ್ಬೋದು. ಈ ಕಜ್ಜಾಯ ಏನು ಇಷ್ಟೊಂದು ರಿಸ್ಕಾ ಅಂತ ನನಗೆ ಒಂಥರ ಮೆಂಟಲಿ ಸ್ಟ್ರೆಸ್ ತೊಗೊಂಬಿಟ್ಟಿದ್ದೆ ನಾನೇ. ಫೈನಲಿ ಚೆನ್ನಾಗಿ ಬರಬೇಕು, ಯಾಕಂತಂದರೆ ನಮ್ಮ ಮನೇಲಿ ಯಾವಾಗ ಮಾಡಿದ್ರೂ ಕಜ್ಜಾಯ ಅದು ಚೆನ್ನಾಗೇ ಬರಲ್ವಂತೆ, ಬರ್ತಾ ಇರಲಿಲ್ಲ ನಾನು ನೋಡ್ದಂಗೂ ಅಷ್ಟೇ. ನಮ್ಮ ಅತ್ತೆ ಎಲ್ಲ ಮಾಡ್ತಾಯಿದ್ರಲ್ವ ಆವಾಗೆಲ್ಲ, ಆವಾಗೂ ಅಷ್ಟೇ ಪುಡಿ ಪುಡಿ ಆಗೋಗೋದು, ಗಟ್ಟಿ ಆಗೋಗೋದು, ಮತ್ತು ಸರಿಯಾಗಿ ಬರ್ತಾಯಿರಲಿಲ್ಲ ಪಾಕ, ಆ ಥರದ್ದೆಲ್ಲ ಆಗ್ತಾಯಿತ್ತು. ಅದಾದಮೇಲೆ ನಮ್ಮ ಅತ್ತೆ ಈ ಸತಿ ನೋಡೋಣ ನೀನು ಟ್ರೈ ಮಾಡು ಅಂತೆಲ್ಲ ಹೇಳ್ತಾಯಿದ್ರು. ಮತ್ತು ಎಲ್ಲರೂ ಹೇಳಿದ್ರು ನೋಡೋಣ, ಕಷ್ಟನೋ ಇದೋ ಗೊತ್ತಿಲ್ಲ, ಬರೋದು ಬರಲಿ, ಬಂದಿಲ್ಲ ಅಂದರೂ ಪರವಾಗಿಲ್ಲ, ನೀನು ಟ್ರೈ ಮಾಡ್ತಾಯಿದ್ದೀಯಾ ಮಾಡು, ಒಂದು ಸತಿ ಟ್ರೈ ಮಾಡು, ಸರಿಯಾಗಿ ಬರುತ್ತೋ ಇದು ಬರುತ್ತೋ ನೀನು ಟ್ರೈ ಮಾಡಿದ್ರೇ ಅಲ್ವಾ ಗೊತ್ತಾಗೋದು, ಮಾಡು ಅಂತ ಅಂತಾಯಿದ್ರು. ಸೊ ಅದಕ್ಕೇ ನನಗೆ ನಾನೇ ಮೆಂಟಲಿ ಪ್ರೆಷರ್ ತೊಗೊಂಬಿಟ್ಟಿದ್ದೆ. ಯಾಕಂತಂದರೆ ಆಮೇಲೆ ಚೆನ್ನಾಗಿ ಬಂದಿಲ್ಲ ಅಂದರೆ ಆಮೇಲೆ ಎಲ್ಲರೂ ತಿನ್ನಬೇಕು, ದೇವ್ರಿಗಿಡಬೇಕು, ಯಾಕೆ ಏನು ಅಂತೆಲ್ಲನೂ. ಸೊ ನಾನು ಎಷ್ಟೊಂದು ಏನೇನೋ ಅಂದ್ಕೊಂಡು ಪ್ರೊಸೀಜರ್ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ಎಲ್ಲ ರೆಡಿ ಮಾಡಿಕೊಂಡೆ. ಮೋಸ್ಟ್ ಪಾರ್ಟ್ ಏನಂತಂದರೆ ಎಲ್ಲರಿಗೂ ಈಸಿ ಅನಿಸ್ಬೋದು, ಬಟ್ ನನಗೆ ಡಿಫಿಕಲ್ಟೇ ಅನ್ನಿಸ್ತು ಮತ್ತು ಒಂಥರ ಚಾಲೆಂಜಿಂಗ್ ಅನ್ನಿಸ್ತು. ಬಟ್ ನನಗೆ ಏನು ಔಟ್ಪುಟ್ ಏನು ಅಂತ ನಾನು ಹೇಳ್ತೀನಿ ಆಮೇಲೆ. ಆಮೇಲೆ ಅಕ್ಕನೂ ಅಷ್ಟೇ, ಲಕ್ಷ್ಮಿ ಅಕ್ಕ ಮತ್ತು ನಮ್ಮ ಅತ್ತೆ ಎಲ್ಲರೂ ಹೇಳ್ತಾಯಿದ್ರು. ಮತ್ತು ನನ್ನ ಅತ್ತೆ ಅವ್ರ ಗೈಡ್ ಎಲ್ಲನೂ ತೊಗೊತಾ ಇದ್ದೆ ಫೋನಲ್ಲೆಲ್ಲ, ಹೆಂಗೆ ಮಾಡ್ಬೋದು ಏನು ಅಂತ ಫುಲ್ ಎಲ್ಲ ಪ್ರೊಸೀಜರ್ ನನಗೆ First Time ಇದು. ನಾನು ಅಳತೆ ಆಗಿರ್ಬೋದು ಎಲ್ಲ ತೊಗೊಂಡಿದ್ದೆಲ್ಲನೂ ಇದು ನಾನು ಮಾಡ್ತಾ ಇರೋದೇ First Time ಆಗಿರೋದ್ರಿಂದ ನನಗೆ ಹಾಗಿತ್ತು. ಇವಾಗ ಅಕ್ಕಿ ಎಲ್ಲ ಇಲ್ಲೇ, ಯಾಕಂದರೆ ನೀಟಾಗಿ ಕ್ಲೀನೆಲ್ಲ ಮಾಡ್ಕೊಂಡಿದ್ದೆ ನಾನು, ಹಾಗಾಗಿ ಇಲ್ಲೇ ಆರಾಕ್ಕೊಂಡಿದ್ದೆ ಅಕ್ಕಿನ ಒಂದು ಟೂ ಅವರ್ಸು. ಅಷ್ಟೊತ್ತಿಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಕ್ಲೀನ್ ಆಯಿತು. ಆರಾಕಿದ್ನಲ್ಲ, ಇವಾಗ ಟೂ ಅವರ್ಸ್ ಆಯಿತು. ಫಸ್ಟು ಸ್ಟವ್ ಎಲ್ಲ ಒರೆಸಿ, ತಿರ್ಗಾ ಒರೆಸಿ ಪೂಜೆ ಎಲ್ಲ ಮಾಡಿ, ನಾನು ತ್ರೀ ಡೇಸಿಂದ ಏನೂ ನಾನ್ ವೆಜ್ ತಿಂದಿಲ್ದಿರ ಫುಲ್ಲು ಶ್ರದ್ಧೆ ಭಕ್ತಿಯಿಂದ ಎಲ್ಲ ಮಾಡಿದೆ ನಾನು. ಮತ್ತು ಇವಾಗೂ ಅಷ್ಟೇ ಫಸ್ಟ್ ಸ್ಟವ್ಗೆಲ್ಲ ಪೂಜೆ ಮಾಡಿ ಎಲ್ಲ ಮಾಡಿ, ನಮ್ಮ ಮನೆ ಕಡೆದೊಂದು ಪ್ರೊಸೀಜರ್ ಇದು. ನಾವು ಯಾವುದೇ ಹಬ್ಬ ಮಾಡಿದ್ರೂ ಫಸ್ಟ್ ಇದು ಸ್ಟವ್ಗೆಲ್ಲ ಪೂಜೆ ಮಾಡಿ ಅಲ್ಲೂ ಒಂದು ಎಡೆ ಥರ ಎಲ್ಲ ಇಟ್ಬಿಟ್ಟು ಮಾಡ್ತಾರೆ. ಇದು ನಾನು ಪೂಜೆ ಮಾಡಿಬಿಟ್ಟು ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಅದೇ ಎಲ್ಲರೂ ಹೇಳ್ತಾಯಿದ್ರು, ಯಾವಾಗಲೂ ಅದು ಕಿತ್ತೋಗೋದು ಅದು ಇದು ಏನೋ ಒಂದು ಆಗ್ತಾಯಿರುತ್ತೆ, ನೀನು ಟ್ರೈ ಮಾಡು ನೋಡೋಣ, ಯಾರು ಬಂದರೂ. ಲಾಸ್ಟ್ ಟೈಮ್ ಒಂದು ಸತಿ ಮಾತ್ರನೇ ಚೆನ್ನಾಗಿ ಬಂದಿದ್ದಿದ್ದು ಆಂಟಿ ಮಾಡಿದಾಗ. ಅದು ಬಿಟ್ಟು ಈ ವರ್ಷ ನೋಡೋಣ ಅಂತ ಅಂದ್ಕೊಂಡು ಮಾಡಿದೆ. ನನಗಂತೂ ರಾತ್ರಿ ಎಲ್ಲ ನಿದ್ದೆನೇ ಬಂದಿಲ್ಲ, ಹೆಂಗೆ ಬರುತ್ತೋ ಏನು ಬರುತ್ತೋ ಅಂತ. ಒಂದು ಪಾಕ ತೆಗ್ದಾಗಿಂದನೂ ಅಷ್ಟೇ. ಇವಾಗ ಇದಾದಮೇಲೆ ಪ್ರೊಸೀಜರ್ ಸ್ಟಾರ್ಟು. ನನಗೆ ಅದು ಪಾಕ ತಕ್ಕೊಳ್ಳೋದು ಮತ್ತು ಅದನ್ನು ಹಾಕೋದು ಅದೆಲ್ಲ ಸ್ವಲ್ಪ ಟೆನ್ಷನ್ ಇತ್ತು. ಸೊ ಎಲ್ಲ ಥರನೂ ಮಾಡಿದೆ. ಅದಾದಮೇಲೆ it's not at all a easy task ಅಂತಲೇ ಅನ್ನಿಸ್ತು. ಈಸಿ ಆಗಿರಲಿಲ್ಲ ಇದು. ಇವಾಗ ಮೇನ್ ಪ್ರೊಸೀಜರ್, ಇವಾಗ ಅಕ್ಕಿ ಎಲ್ಲ ಪುಡಿ ಮಾಡಿಕೊಂಡು ಅದಕ್ಕೆ ಏನೇನಾದರೂ ಹಾಕ್ಕೊಬೇಕಾಗಿದ್ರೆ ಹಾಕ್ಕೊಬೇಕಾಗಿತ್ತಲ್ಲ. ನಾನು ನಮ್ಮನೇಲಿ ಗಸಗಸೆ ಮತ್ತು ಇದು ಏಲಕ್ಕಿ ಇದನ್ನು ಹಾಕ್ಕೊಂಡಿದ್ದೆ ನಾನು. ಸೊ ಇದನ್ನು ಮಾಡಿಕೊಂಡು ಎಳ್ಳು ಆಪ್ಷನಲ್ಲು, ನಾನು ಮೇಲೆ ಹಾಕ್ಕೊಂಡಿದ್ದೆ. ಆಮೇಲೆ ತಿರ್ಗಾ ಸ್ವಲ್ಪ ಹುರಿದ್ಬಿಟ್ಟು ಮಿಕ್ಸ್ ಮಾಡೋದಕ್ಕೂ ಹಾಕಿದ್ದೆ. ಮತ್ತು ಮೇಲೆ ಇವಾಗ ತಟ್ಟಬೇಕಾದ್ರೆ ಬರುತ್ತಲ್ಲ ಹಂಗೆ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೆ. ಸೊ ಹಾಗಾಗಿ ಇವಾಗ ನಾನು ಸ್ಟಾರ್ಟ್ ಮಾಡಿದೆ. ಇದು ಪುಡಿ ಮಾಡಿಕೊಂಡು ಅದಾದಮೇಲೆ ಇದನ್ನು ಅಳತೆಗೆ ಗ್ಲಾಸ್ ಅಳತೆಯಲ್ಲಿ ಪೌಡರ್ ಮಾಡಿಕೊಂಡು ತಿರ್ಗಾ ಆ ಪೌಡರ್ಗೆ ಬೆಲ್ಲ ಎಲ್ಲ ಹಾಕ್ಕೊಳ್ಳೋದು ಅದೇನೇನೋ ಇತ್ತು. ನಾನು ಸ್ವಲ್ಪ ಯೂಟ್ಯೂಬ್ ವೀಡಿಯೋಸ್ ಎಲ್ಲ ನೋಡಿದೆ, ಅವ್ರನ್ನ ಕೇಳಿದೆ, ಇದು ಕೇಳಿದೆ, ಆಂಟಿ ಮಾಡ್ಕೊಂಡಿದ್ದೆಲ್ಲ ನೋಡಿದೆ. ಹೆಂಗೆ ಮಾಡಿದ್ರು ಯಾರ ಕೈಯಲ್ಲಿ ಹೆಂಗೆ ಬರಬೇಕು ಅಂತಿರುತ್ತೋ ಅದು ಹಂಗೆ ಬರುತ್ತೆ. ಆಮೇಲೆ ಇದು ಪಾಕ ಇವಾಗ ತೆಗಿತಾ ಇದ್ದೀವಿ. ಈ ಪ್ರೊಸೀಜರಲ್ಲಿ ಇವಾಗ ನಮ್ಮ ಅತ್ತೆ ಇದು ಪಾಕ ಎಲ್ಲ ಚೆಕ್ ಮಾಡಿಬಿಟ್ಟು ಇವಾಗ ಹಾಕ್ಬೋದು ಹಾಕು ಅಂತ ಅಂದರು. ಅವ್ರಿಗೂ ಸ್ವಲ್ಪ ಟೆನ್ಷನ್ನೇ ಇತ್ತು, ಯಾಕಂತಂದರೆ ಯಾವಾಗ ಮಾಡಿದ್ರು ಅದು ಕಿತ್ತೋಗ್ತಾ ಇರುತ್ತಲ್ವ, ಅದಕ್ಕೇ ಈ ಸತಿ ಇದು ಹೆಂಗೆ ಬರುತ್ತೋ ಏನೋ ಅಂತ ಅಂದ್ಕೊತಾ ಇದ್ದರು. ಅದಾದಮೇಲೆ ತಿರ್ಗಾ ನಾವು ರಾತ್ರಿಯೇ ತೋರಣ ಎಲ್ಲ ಕಟ್ತಾಯಿದ್ವಿ ಬಾಗಿಲಿಗೆ. ನಾವು ಪ್ರತಿ ಹಬ್ಬದಲ್ಲೂ ನಮ್ಮ ಮಾವ ಇದು ಮಾಡೇ ಮಾಡ್ತಾರೆ. ಇದು ಬೆಳಗ್ಗೆನೇ ಎದ್ದು ನಾನು ನಮ್ಮ ಮಾವ ಊರಿಗೆ ಹೋಗೋಷ್ಟೊತ್ತಿಗೆ ಪೂಜೆ ಎಲ್ಲ ಮಾಡಿದ್ದಿದ್ದು. ಇವತ್ತು ಉಪವಾಸದ ಹಬ್ಬ, ಇವತ್ತು ಫುಲ್ಲು ಉಪವಾಸ ಇರ್ತಾರೆ. ಅಂದರೆ ಉಪವಾಸ ಅಂತಂದರೆ ನಮ್ಮ ಮನೇಲಿ ರೈಸ್ ಐಟಮ್ಸ್ ಮಾಡಲ್ಲ ಅಷ್ಟೇ. ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ಹಣ್ಣು ಆ ಥರದ್ದೆಲ್ಲ ತಿಂದ್ಕೊಂಡು ಇದು ಮಾಡ್ತಾರೆ. ನಾವೊಂದು ಫೋರ್ ತರ್ಟಿಗೇನೋ ಎದ್ದಿದ್ದು. ಫೋರ್ ತರ್ಟಿಗೆಲ್ಲ ಅಂದರೆ ಅಕ್ಕ ಬರ್ತಾ ಇಲ್ವಲ್ಲ, ಗುಡಿಸಿ ಒರೆಸಿ ಪೂಜೆ ಎಲ್ಲ ಮಾಡೋಷ್ಟೊತ್ತಿಗೆ ಆಯಿತು ಫೈವ್ ತರ್ಟಿ. ಫೈವ್ ತರ್ಟಿ ಅಷ್ಟೊತ್ತಿಗೆ ಪೂಜೆ ಆಗಿಬಿಟ್ಟಿತ್ತು.
ಎಲ್ಲ ಹಿಂದಿನ ದಿವಸನೇ ರೆಡಿ ಮಾಡಿದ್ದೆ. ಬೊಟ್ಟೆಲ್ಲ ಇಟ್ಟು ದೇವ್ರಿಗೆ, ಆಮೇಲೆ ತಿರ್ಗಾ ಡೋರ್ಗೆ ಮತ್ತು ಹೊಸ್ಲುಗೆ ಅದೆಲ್ಲನೂ ರೆಡಿ ಮಾಡಿಬಿಟ್ಟಿದ್ದೆ. ಹಾಗಾಗಿ ಅಷ್ಟೇನು ಕಷ್ಟ ಆಗಲಿಲ್ಲ ಆವತ್ತಿನ ದಿವಸ. ಮತ್ತು ಉಪವಾಸ ಹಬ್ಬ ಇರೋದ್ರಿಂದ ಮತ್ತು ಅಡುಗೆ ಅದೆಲ್ಲ ಏನೂ ಅಷ್ಟು ಮಾಡೋಷ್ಟಿರಲ್ವಲ್ಲ, ನ ಹುಡುಗರ್ಗೆ ನಮಗೆಲ್ಲ ಏನೋ ಒಂದು ಮ್ಯಾನೇಜಬಲ್ ಆ ಥರ ಮಾಡ್ಕೊಂಡಿದ್ದು. ಇದಾದಮೇಲೆ ಕಜ್ಜಾಯದ್ದು ಆವತ್ತೇ ಕಜ್ಜಾಯ ಸುಡಬೇಕಾಗಿತ್ತು. ಕಜ್ಜಾಯ ಸುಡೋಕ್ಕೆ ಅಂತ ನೆಕ್ಸ್ಟ್ ನನಗೆ ಅದೊಂದೇ ಟೆನ್ಷನ್ ಇದ್ದಿದ್ದು, ಹೆಂಗೆ ಬರುತ್ತೋ ಏನೋ ಅಂತ. ಇವಾಗ ಪೂಜೆ ಎಲ್ಲನೂ ಆಯಿತು. ನಾನಂತೂ ಕಜ್ಜಾಯ ಮಾಡೋವರೆಗೂ ಒಂದು ಗ್ಲಾಸ್ ನೀರು ಕುಡ್ದಿರಲಿಲ್ಲ. ನಾನು ನೀರು ಕುಡ್ದಿಲ್ಲ. ನಮ್ಮ ಅತ್ತೆ ಹೇಳ್ತಾಯಿದ್ರು ನೀರು ಕುಡಿ, ಇಲ್ಲ ಕಾಫಿ ಕುಡಿ ಏನಾದರೂ ಅಂತ. ನಾನು ಬಟ್ ಇಲ್ಲ, ಉಪವಾಸ ಇದ್ದೇನೆ ಮಾಡೋಣ, ಎಲ್ಲನೂ ಚೆನ್ನಾಗಿ ಬರಲಿ ಹಂಗೆ ಹಿಂಗೆ ಅಂತ ಅಂದ್ಕೊಂಡು ನೀಟಾಗಿ ಬಂದರೆ ಸಾಕಪ್ಪ, ಎಲ್ಲರೂ ತಿನ್ನೋ ಥರ ಆದರೆ ಸಾಕು ಅಂತ. ಇವಾಗ ನೀಟಾಗೆ ಅದು ತಟ್ಟಕ್ಕೆಲ್ಲನೂ ಬಂತು, ಪಾಕ ಇದೆಲ್ಲ ಬಂತು. ಫಸ್ಟ್ ಒಂದೆರಡು ಹಾಕಿದಾಗ ಅಂತೂ ಫುಲ್ ಡಿಸಪಾಯಿಂಟ್ ಆಗೋಯ್ತು ನನಗೆ. ಇಷ್ಟು ಕಷ್ಟಪಟ್ಟು ಮಾಡಿದ್ಕೂ ಯಾಕೆ ಚೆನ್ನಾಗಿ ಬರ್ತಾಯಿಲ್ಲ ಏನು ಅಂತ. ನಾನು ಆ್ಯಕ್ಚುಲಿ ನಾನು ಈ ಥರ ಉಪವಾಸ ಇದ್ದು ಏನೂ ತಿಂದಿರ ಅದೆಲ್ಲ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ನನಗೆ. ನಾನು ಅದರಲ್ಲಿ ನಂಗೆ ಇವಾಗ ಮನ್ಸಿಗೆ ಬಂದುಬಿಟ್ರೆ ಮಾಡಬೇಕು ಅಂತ ನಾನು ಫುಲ್ ಹಂಗೆ ಇದ್ಬಿಟ್ಟು ಮಾಡ್ತೀನಿ. ಒಂದು ತೊಟ್ಟು ನೀರು ಕುಡ್ದಿರಲಿಲ್ಲ ಬೆಳಗ್ಗೆಯಿಂದ ಮಾಡಿದೆ. ಫಸ್ಟ್ ಎರಡು ಹಾಕ್ದಾಗಂತೂ ಸಖತ್ ಡಿಸಪಾಯಿಂಟ್ ಆಗೋಯ್ತು ನನಗೆ. ಅದಾದಮೇಲೆ ನಾನು ಇದೇ ಲಾಸ್ಟ್ ಅನಿಸುತ್ತೆ ಇದು ವೀಡಿಯೋ ಮಾಡಿರಲಿಲ್ಲ ನಾನು. ಇದಾದಮೇಲೆ ಒಂದು ಸ್ವಲ್ಪ ಡಿಸಪಾಯಿಂಟ್ ಆಗೋಯ್ತು, ಏನು ಮಾಡೋದು ಅಂತ ನಮ್ಮ ಅತ್ತೆಗೂ ಹೇಳಿದೆ, ಏ ಅಷ್ಟು ಚೆನ್ನಾಗೆಲ್ಲ ಬಂದೈತೆ, ಯಾಕೆ ಬರ್ತಾ ಇಲ್ವಾ ಬರ್ತಾ ಇಲ್ವಾ ಅಂತ. ಈ ಪ್ರೊಸೀಜರ್ ಎಲ್ಲ ಕರೆಕ್ಟಾಗಿ ಬಂತು. ಆಮೇಲೆ ಹಾಕಿದಾಗ ಹಾಕೋದು ಹಾಕಿದೆ, ಅದಾದಮೇಲೆ ಫಸ್ಟು ಡಿಸಪಾಯಿಂಟ್ ಆಯಿತು. ಅದಾದಮೇಲೆ ಸಮ್ಹೌ ಹೆಂಗೋ ಮ್ಯಾನೇಜ್ ಮಾಡಿ ಈ ಥರ ಔಟ್ಪುಟ್ ಬಂತು. First time try ಮಾಡಿದ್ಕು not bad ಅಂತ ಅನಿಸ್ತು. ಅದಾದಮೇಲೆ ಅಕ್ಕ ಲಕ್ಷ್ಮಿ ಅಕ್ಕಗೂ ಕಾಲ್ ಮಾಡಿದೆ, ಪರವಾಗಿಲ್ಲ ಬಿಡು, ಇಷ್ಟು ಮಾತ್ರ ಬಂತಲ್ಲ, ಇನ್ನೂ ಟ್ರೈ ಮಾಡ್ತಾಯಿದ್ರೆ ಹಂಗೆ ಬರುತ್ತೆ ಅಂತೆಲ್ಲ ಹೇಳಿ ಸಮಾಧಾನ ಮಾಡಿ. ನಾನು ಅದೊಂದು ಹೇಳಲೇಬೇಕು, ಎಲ್ಲರಿಗೂ ಫೋನ್ ಮಾಡಿದೆ, ಎಲ್ಲ ಸಮಾಧಾನ ಮಾಡ್ತಾಯಿದ್ರು. ಎಸ್ಪೆಷಲಿ ಲಕ್ಷ್ಮಿ ಅಕ್ಕ ಅವ್ರು ಹೇಳ್ತಾಯಿದ್ರು, ಬಿಡು ಇಸ್ ಇನ್ನೊಂದು ಸತಿ ಚೆನ್ನಾಗಿ ಬರುತ್ತೆ ಅಷ್ಟೇ, ಇವಾಗ ಇಷ್ಟು ಮಾತ್ರ ಬಂದಿದೆಯಲ್ಲ ಸಾಕು ಅಂತೆಲ್ಲನೂ ಹೇಳ್ತಾಯಿದ್ರು. ಆ ಥರ ಎಂಕರೇಜ್ ಮಾಡಿದಾಗ ಸ್ವಲ್ಪ ಸಮಾಧಾನ ಅನಿಸುತ್ತೆ, ಮತ್ತು ಯಾರ ಹತ್ರ ಶೇರ್ ಮಾಡ್ಕೋಬೇಕು ಅನಿಸುತ್ತೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಇದು ಮಂಡೇ ಮಾರ್ನಿಂಗ್ ವ್ಲಾಗ್. ಇದು ಫೋರ್ ಓ ಕ್ಲಾಕ್ಗೆ ನಾವು ಎದ್ದು ತಿರ್ಗಾ ಅವತ್ತಿನ ದಿವಸನೂ ಇದೇ ಪ್ರೊಸೀಜರ್ ಇರುತ್ತೆ. ಏನಂತಂದರೆ ಹಿಂದಿನ ದಿವಸ ಎಲ್ಲ ಉಪವಾಸ ಇರ್ತಾರಲ್ವ, ಹಾಗಾಗಿ ಅವತ್ತಿನ ದಿವಸ ಅಡುಗೆ ಎಲ್ಲ ಮಾಡಿ ಎಡೆ ಹಾಕ್ಬಿಟ್ಟು ದೇವ್ರ ಹತ್ರ ಊಟ ಮಾಡೋದು. ಇವಾಗ ನಾವು ಮೆನು ಏನು ಅಂತಂದರೆ ಚಿತ್ರಾನ್ನ, ಕಾಳುಗೊಜ್ಜು, ಹುಳ್ಳಿಕಾಯಿ ಪಲ್ಯ, ಮತ್ತು ಹೆಸ್ರುಬೇಳೆ ಮಾಡಿರಲಿಲ್ಲ, ಕಾಳುಗೊಜ್ಜು ಇಷ್ಟು ಮಾಡಿದ್ವಿ, ವಡೆ ಇಷ್ಟು ಮಾಡಿದ್ವಿ. ಪಾಯಸನೂ ಮಾಡಿರಲಿಲ್ಲ. ಮತ್ತು ಕಜ್ಜಾಯ ಎಲ್ಲ ಇದೆಯಲ್ಲ ಸ್ವೀಟ್ ಸ್ವೀಟು, ಪಾಯಸ ಏನು ಬೇಡ ಅನಿಸುತ್ತೆ ಅಂದರು. ಒಬ್ಬಟ್ಟೆಲ್ಲ ಮಾಡೋಕ್ಕಾಗಲಿಲ್ಲ, ಯಾಕಂತಂದರೆ ಮತ್ತು ಹೆಲ್ಪರ್ ಯಾರೂ ಇರಲಿಲ್ವಲ್ಲ, ಹಾಗಾಗಿ ಸ್ಕೂಲು ಇತ್ತು ಅವನಿಗೆ, ತಿರ್ಗಾ ಆಗ್ತಾ ಇರಲಿಲ್ಲ ಬ್ಯಾಕ್ ಟು ಬ್ಯಾಕ್ ತ್ರೀ ಡೇಸಿಂದ. ಮತ್ತು ಕ್ಲೀನಿಂಗ್ಸು ಅದೇನೇನೋ ಇತ್ತಲ್ವ, ಹಂಗಾಗಿ ಮಾಡೋಕ್ಕಾಗಿರಲಿಲ್ಲ. ಯಾವಾಗಲೂ ಇಷ್ಟೇ ಅಂತೆ ಮಾಡೋದು ನಮ್ಮ ಅತ್ತೆ, ಅವರ ಅತ್ತೆ ಅವರೆಲ್ಲನೂ ಇಷ್ಟೇ ಮಾಡ್ತಾಯಿದ್ದಿದ್ದು. ಎಸ್ಪೆಷಲಿ ಏನು ಅಂತಂದರೆ ವಡೆ, ಪಾಯಸ, ಚಿತ್ರಾನ್ನ ಇಷ್ಟು ಮಾಡ್ತಾಯಿದ್ದಿದ್ದಂತೆ. ಸೊ ನಾವು ಆಲ್ಮೋಸ್ಟ್ ಅಷ್ಟು ಮಾಡಿದ್ದೀವಿ.
ಇವಾಗ ಆರು ಗಂಟೆ ಆಗಿದೆ. ಅಡುಗೆ ಎಲ್ಲನೂ ಮುಗೀತು, ವಡೆಗೊಂದು ಕಟ್ ಮಾಡ್ಕೊಬೇಕಷ್ಟೇ. ಇವಾಗೆಲ್ಲ ಏನು ಚಿತ್ರಾನ್ನ ಮತ್ತು ಹುರುಳಿಕಾಯಿ ಪಲ್ಯ ಮತ್ತು ಕಾಳು ಗೊಜ್ಜು ಮಾಡಿದ್ದೀವಿ ಇವತ್ತು. ಈ ಸತಿ ಸ್ವಲ್ಪ ಅಂದರೆ ಯಾವಾಗ ನಾರ್ಮಲಾಗಿ ನಾವು ಹಿಂಗೆ ಮಾಡ್ತಾಯಿದ್ದಿದ್ದು, ಕೆಲವೊಂದು ಸತಿ ಎಲ್ಲರೂ ಇದ್ರು ಅಂದಾಗ ಒಬ್ಬಟ್ಟು ಅದೆಲ್ಲ ಮಾಡಿ ಮಾಡ್ತೀವಿ. ಇವಾಗ ಇವ್ರ ಹೆಲ್ಪರು ಅಕ್ಕನೂ ಬರ್ತಾಯಿಲ್ಲ, ಅವರು ಟ್ರಿಪ್ಗೆ ಹೋಗಿದ್ದಾರೆ. ಹಂಗಾಗಿ ಅವ್ರು ಒನ್ ವೀಕ್ ಬರಲ್ಲ, ಇನ್ನೇನು ಟೂ ಡೇಸಲ್ಲಿ ಬರ್ತಾರೆ. ಒನ್ ವೀಕಲ್ಲಿ ಆಲ್ರೆಡಿ ಫೈವ್ ಡೇಸ್ ಆಯಿತು. ಅದಕ್ಕೇ ಇವಾಗ ನನ್ನದೇ ಕ್ಲೀನಿಂಗ್ ಡಿಪಾರ್ಟ್ಮೆಂಟೆಲ್ಲ ನಾನು ನಾನೇ ತೊಗೊಂಬಿಟ್ಟಿದ್ದೀನಿ. ಏನದು ಇವಾಗ ಪಾತ್ರೆನೂ ಅಷ್ಟೆಲ್ಲ ರಾತ್ರಿನೇ ತೊಳೆದಿಟ್ಬಿಟ್ಟಿದ್ದೆ. ಗುಡಿಸಿ ಒರೆಸಿ ಎಲ್ಲ ಆಯಿತು. ಬೆಳಗ್ಗೆನೇ ಪೂಜೆನೂ ಆಯಿತು. ನಾಲ್ಕು ಗಂಟೆಗೆ ಬಂದಾಗೇ ನಾನು ಗುಡಿಸಿ ಒರೆಸಿ ಪೂಜೆ ಎಲ್ಲ ಮಾಡಿದೆ. ಅದು ಮಂಡೇ ಬೇರೆ ಆ್ಯಸ್ ಯೂಶ್ವಲ್. ಅಂದರೆ ನಿನ್ನೆನೇ ಏಕಾದಶಿ ಆಗಿರೋದ್ರಿಂದ ನಾವು ನಿನ್ನೆ ಉಪವಾಸ ಮಾಡಿ ಇವತ್ತು ಊಟ ಅಡುಗೆ ಎಲ್ಲ ಮಾಡಿ ಎಡೆ ಹಾಕ್ಬಿಟ್ಟು ತಿನ್ನೋದು ಊಟ ಇವಾಗ. ಹಂಗಾಗಿ ಇವಾಗ ತಿರ್ಗಾ ಏನು ಹೂವು ಎಲ್ಲ ಚೇಂಜ್ ಮಾಡೋಷ್ಟಿರಲಿಲ್ಲ, ಹೂವು ಎಲ್ಲ ನೆನ್ನೆನೇ ಹಾಕಿ ಪೂಜೆ ಮಾಡಿದ್ವಲ್ಲ, ಇವಾಗ ಜಸ್ಟ್ ಪೂಜೆ ಮಾಡೋದಷ್ಟೇ. ನಾನು ಮತ್ತೆ ಅಡುಗೆಗೆಲ್ಲ ಇದು ಮಾಡಿಬಿಟ್ಟು ವಾಕಿಂಗ್ ಹೋದ್ರು ಅವರು. ಸೊ ಫೀಲಿಂಗ್ ಟಯರ್ಡ್ ಟಯರ್ಡ್ ಜಾಸ್ತಿನೇ ಟಯರ್ಡ್ ಅನಿಸ್ತಾ ಇದೆ. ಯಾಕಂದರೆ ತ್ರೀ ಡೇಸಿಂದ back to back four ಓ ಕ್ಲಾಕಿಗೆ ಎದ್ದು ಎದ್ದು ಇವತ್ತು ನಾನು ಅಲಾರಾಮ್ ಇಟ್ಕೊಂಡಿದ್ದೆ, ಬಟ್ ಅಲಾರಾಮಿನ ಮುಂಚೆನೇ ಎದ್ಬಿಟ್ಟಿದ್ದೀನಿ ನಾನು. ಸೊ ಏನಾದರೂ ಮಾಡಬೇಕು ಅದು ಇದು ಅಂದಾಗ ನನ್ನ ತಲೆಯಲ್ಲೆಲ್ಲ ಅದೇ ಇರುತ್ತೆ. ಸೊ ಮಧ್ಯಾಹ್ನ ಮಲ್ಕೊಳ್ಳೋಣ ಅಂದರೆ ಮಧ್ಯಾಹ್ನನೂ ನಿದ್ದೆ ಬರಲ್ಲ. ನಾನು ಎಷ್ಟೇ ಬೇಗ ಎದ್ದಿದ್ರು ತಿರ್ಗಾ ನಂಗೆ ನೈಟೇ ನಿದ್ದೆ ಬರೋದು. ಮಧ್ಯಾಹ್ನ ಎಲ್ಲ ತಿರ್ಗಾ ಮಲ್ಕೊಳ್ಳಲ್ಲ ನಾನು. ನೋಡ್ಬೇಕು ಇವತ್ತು ಹೆಂಗಾಗತ್ತೆ ಅಂತ. ಫುಲ್ ಟಯರ್ಡ್ ಟಯರ್ಡ್ ಫೀಲಿಂಗ್ ಆಗ್ತಾಯಿದೆ. ಈಗ ಕಣ್ಣೆಲ್ಲ ಉರಿ ಸ್ಟಾರ್ಟ್ ಆಯಿತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ತಿರ್ಗಾ ದಿಹಾನ್ ಸ್ಕೂಲ್ ಬೇರೆ ಇದೆ ಇವಾಗ, ಅವನಿಗೆ ಸ್ಕೂಲಿಗೆ ರೆಡಿ ಮಾಡಬೇಕು. ಹಿಂಗಿರುತ್ತೆ ಶೆಡ್ಯೂಲ್ ಇವತ್ತು. ಬನ್ನಿ.
ಇದು ವಡೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಮತ್ತು ಹುಳ್ಳಿಕಾಯಿ ಪಲ್ಯನೂ ಮಾಡಿದ್ವಿ. ಸೆವೆನ್ ಸೆವೆನ್ ತರ್ಟಿ ಅಷ್ಟೊತ್ತಿಗೆ ಎಲ್ಲ ಅಡುಗೆನೂ ಆಗಿತ್ತು. ಇನ್ನು ಅನ್ನ ಒಂದು ಮಾಡ್ಕೋಬೇಕಾಯ್ತು, ಅದು ಬಿಸಿ ಬಿಸಿನೇ ಹಂಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದೊಂದು ಹಂಗೆ ಇತ್ತು. ಇದು ಕಾಳು ಗೊಜ್ಜು ಮತ್ತು ಸಾರು ಥರ ಎರಡೂ ತಿರ್ಗಾ ಮಧ್ಯಾಹ್ನಕ್ಕೂ ಆಗುತ್ತೆ ಅಂದ್ಕೊಂಡು ಹಂಗೆ ಮಾಡ್ಕೊಂಡಿದ್ವಿ. ಸೊ ಇದಾಗಿತ್ತು ಇವತ್ತಿನ vlog. Thank you for watching.